Audio Jungle. Audio Jungle.
ಎಲ್ರಿಗೂ Prema vlogಗೆ ಸ್ವಾಗತ. ಇವತ್ತು ನಾವು ಒಣದ್ರಾಕ್ಷಿ ಮಾಡೋಣ ಬನ್ನಿ. ನೋಡಿ, ಇದನ್ನು ಬೇಯಿಸಿ ನಾವು ಒಣಗಿಸಿ ಸ್ವಲ್ಪ ಹವೆಯಲ್ಲಿ ಬೇಯಿಸಿ ಬಿಸಿಲಿಗೆ ಇಡಬೇಕು. ನೋಡಿ, ನಾನಿಲ್ಲೇ ಅರ್ಧ kg ತಗೊಂಡಿದ್ದೀನಿ. ಇದು ಅರ್ಧ kg ಹೋಗಿ ಕಾಲು kg ಆಗಿದೆ ಒಣಗಿ ಒಣಗಿ. ತಿಂದಲೇ ಈ ಥರ ಇಟ್ಟು ಒಂದು ತಿಂಗಳಾಯಿತು ಇದು ತಂದು. ಬಿಸಾಕೋದು ಯಾಕೆ ಅಂತ ಈ ಥರ ಒಣದ್ರಾಕ್ಷಿ ಮಾಡೋಣ ಅಂತ. ತುಂಬ ರುಚಿನೂ ಇರುತ್ತೆ, ಹುಳಿನೂ ಇರಲ್ಲ ಆ ಥರ ಮಾಡಿದ್ರೆ. ನೋಡಿ, ಇದೆಲ್ಲ ಕಡ್ಡಿ ಎಲ್ಲ ಬಿಡಿಸ್ಕೋಬೇಕು ನೀಟಾಗಿ. ಬಿಡಿಸ್ಬಿಟ್ಟು ಸ್ವಲ್ಪ ತೊಳೆದ್ಬಿಟ್ಟು ಒರೆಸ್ಬಿಟ್ಟು ಇಟ್ಟೋಣ. ನೋಡಿ, ಎಲ್ಲ ನೀಟಾಗಿ ಬಿಡಿಸ್ಬಿಟ್ಟು ನೋಡಿ ಒಂದು ಪಾತ್ರೆ ಇಟ್ಟೋಣ. ಆ ನೀರು ಬಿಸಿ ಆದಮೇಲೆ ಒಂದು ಜಾಲರಿ ಥರ ಇರೋ ಪಾತ್ರೆಗೆ ನೋಡಿ ಈ ಥರ ಅದ್ರ ಹವೆ ಮಾತ್ರ ಬಂದರೆ ಸಾಕು ಅದ್ರ ಹೊಗೆ. ಇದ್ರ ಮೇಲೊಂದು ಮುಚ್ಚಳ ಇಟ್ಟೋಣ. ತೆಳುಗೆ ಎಲ್ಲ ಕಡೆ ಹಾಕ್ಬಿಟ್ಟು ಇದು ಕಲರ್ ಚೇಂಜ್ ಆಗುತ್ತೆ ನೋಡಿ. ಆಮೇಲೆ ಗ್ರೀನ್ ಇರೋದೆಲ್ಲ ಒಂಥರ ಯೆಲ್ಲೋ ಕಲರ್ ಥರ ಆಗುತ್ತೆ. ನಾವು ಒಣದ್ರಾಕ್ಷಿ ತತ್ತೀವಲ್ಲ ಅದೇ ಥರ ಕಲರ್ ಆಗುತ್ತೆ. ಬಿಸಾಕೋದ್ಯಾಕೆ ಅಂತ ನಾನು ಈ ಥರ ಮಾಡಿದೆ. ಇದನ್ನು ಜ್ಯೂಸು ಕೂಡ ಮಾಡ್ಬೋದು, ಹಲ್ವ ಕೂಡ ಮಾಡ್ಬೋದು ಜಾಸ್ತಿ ಇದ್ದರೆ. ನೋಡಿ, ಇದು ಆಗಿದೆ. ಒಂದು 5ರಿಂದ ಒಂದು 10 ನಿಮಿಷ ಸಾಕು. ನೋಡಿ, ಎಲ್ಲ ಊದ್ದಂಗಾಗಿದೆ. ನಾವು ಎಣ್ಣೆಗೆ ಹಾಕಿದಾಗ ಊದ್ತವೆ ನೋಡಿ ಒಣದ್ರಾಕ್ಷಿನ, ಆ ಥರ ಇದೆ. ತುಪ್ಪದಲ್ಲಿ ಹುರಿದು ಪಾಯಸಕ್ಕೆ ಹಾಕ್ತೀವಲ್ಲ ಆ ಥರ ಇದೆ ನೋಡಿ. ಇದಾಗಿದೆ. ಇದನ್ನು ಒಂದು ಪ್ಲೇಟಿಗೆ ಹಾಕಿಟ್ಟೋಣ. ಪ್ಲೇಟಿಗೆ ಹಾಕಿ ಬಿಸಿಲಿಗೆ ಇಟ್ಟೋಣ. ಇದ್ರ ನೀರೆಲ್ಲ ಸೀದೋಗಬೇಕು. ಫುಲ್ಲು ತೆಳುವಾಗಿ ಮಾಡಿಬಿಟ್ಟು ಎಲ್ಲ ಕಡೆ ಬಿಸಿಲಿಗೆ ಇಟ್ಟಿದ್ರಾಯಿತು. ತುಂಬ ಒಣದ್ರಾಕ್ಷಿ ಥರನೇ ತುಂಬ ಚೆನ್ನಾಗಿರುತ್ತೆ, ಸಿಹಿ ಇರುತ್ತೆ. ನೋಡಿ, ಎಲ್ಲ ಒಣಗಿದೆ. ಇದು ಒಂದು ದಿವಸಕ್ಕೆ ಇಷ್ಟು ಒಣಗಿದೆ. 2-3 ದಿವಸ ಆದರೆ ತುಂಬಾ ಒಣಗೋಗುತ್ತೆ. ನೋಡಿ, ನೀವು ಈ ಥರ ಮನೇಲಿ ದ್ರಾಕ್ಷಿ ಇದ್ದರೆ ಈ ಥರ ಮಾಡಿ ಬಿಸಾಕಬೇಡಿ. ಹೇಗಿತ್ತು ಅಂತ ತಿಳಿಸ್ರಿ. ನಾನು ನೋಡಿ ನುಗ್ಗೆ ಸೊಪ್ಪು ಕೂಡ ಒಣಗ್ಸೋಕ್ಕಿಟ್ಟಿದ್ದೆ ಬಿಸಿಲಿಗೆ, ಫ್ರಿಜ್ಜಲ್ಲಿತ್ತು. ಹಾಗೆ ದ್ರಾಕ್ಷಿನೂ ಕೂಡ ಒಣಗೋಕ್ಕಿಟ್ಟಿದ್ದೆ. ಎರಡು ಕೂಡ ಆಗುತ್ತೆ ಅಂತ. ನೀವು ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ತಿಳಿಸ್ರಿ. ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಎಲ್ರಿಗೂ ಬಾಯ್ ಬಾಯ್.